ಸೊ ಅದ್ರ ಬಗ್ಗೆ ನಾನು ಮೀಡಿಯಾದಲ್ಲಿ ನೋಡಿರುವಂಥದ್ದು ಒಂದು ಎರಡು ಮೂರು ವಿಷಯ. ಸೊ ಸಮ್ವೇರ್ I saw ತುಂಬ ಜನನ ಕಳಿಸಿದ್ದಾರೆ ಇಷ್ಟಕ್ಕೆ ಅಂತ ಎಲ್ಲ. ಸೊ ಅದರದ್ದು ಕ್ಲಾರಿಫಿಕೇಷನ್ ಕೊಡೋದಾದರೆ, ನಾವು ಕಳಿಸಿದ ಬರೀ ಮೂರೇ ಜನ ಫಸ್ಟ್, ಆಮೇಲೆ ಜನ ಸೇರಿದ್ರು. ಫಸ್ಟು ಕರ್ಕೊಂಬರ್ಲಿಕ್ಕೆ ಎನ್ಕ್ವೈರಿಗೆ ಮೂರು ಜನನ ಕಳಿಸಿದಾಗ ಅವರು ಆ ಬರ್ದೆ ಇನ್ನು ಜಾಸ್ತಿ ಜನ ಸೇರಿದ್ರು. ಆಗ ಜಾಸ್ತಿ ಜನ ಸೇರಿದಾಗ ನಾವು ಎಕ್ಸ್ಟ್ರಾ ಮೆನ್ ಕಳಿಸ್ಬೇಕಾಗತ್ತೆ, ಯಾಕಂದರೆ ಅಲ್ಲಿ law and order problem create ಮಾಡ್ಬೋದು ಅಂತ ಹೇಳಿ ಎಕ್ಸ್ಟ್ರಾ ಮೆನ್ ಕಳಿಸಿದ್ವಿ. ಸೊ ಜಾಸ್ತಿ ಮೆನ್ ಕಳಿಸಿ ಇಂಥದಕ್ಕೆ ಕಳಿಸ್ಬೇಕಿತ್ತ ಅಂತ ಹೇಳಿದ್ರೆ, ಜಾಸ್ತಿ ಜನ ಸೇರಿದ್ದಕ್ಕೆ ಕಳಿಸಿದ್ದು. You can always see that correlation. ನಾವು ಫಸ್ಟ್ ಕಳಿಸಿದ್ದಲ್ಲ. ಇದೊಂದು. ಎರಡನೇ ಕ್ಲಾರಿಫಿಕೇಷನ್ ಅಂತ ಹೇಳಿದ್ರೆ, ಪೊಲೀಸರು ಇಷ್ಟು ಜನನ ನೋಡಿ ಲಾಯರ್ ಏನೋ ಬುದ್ಧಿ ಕಲಿಸಿದ್ರು, ಅದಕ್ಕೆ ಹೋಗ್ಬಿಟ್ರು ಅಂತ ಏನೋ ಕೆಲವರು ಹಾಕಿದ್ರು. ಅದು ಕೂಡ ಆ ಥರ ಏನಿಲ್ಲ. ಅಲ್ಲಿ ಇದ್ದಿದ್ದ ಕೆಲವು ಇವರು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಯಾರಿದ್ದಾರೆ, ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು, ಈಗ ಈ ರೋಡ್ ಬರೀ ಒಂದು 20 ಅಡಿ ಇದೆ, ಯಾರೂ ಹೋಗ್ಲಿಕ್ಕಾಗಲ್ಲ, ನೀವು ನಾವು ಬರೋಕ್ಕೆ ರೆಡಿ ಇದ್ದೀವಿ, ಆದರೆ ಇಲ್ಲಿ ಫುಲ್ಲು ಜಖಮ್ ಆಗಿದೆ, ಹಾಗಾಗಿ ನಮ್ಮವ್ರನ್ನೂ ಕಳಿಸ್ತೀವಿ, ನೀವು ಕೂಡ ಕೆಲವು ಪೊಲೀಸ್ನೆಲ್ಲ ತೆಗೀರಿ, ನಾವು ಬರ್ತೇವೆ ನಿಮ್ಮ ಜೊತೆ ಅಂತ ಹೇಳಿ. ಹಾಗಾಗಿ ಅವರು ಜನ ಹೋದ್ಮೇಲೆ ನಮ್ಮ ಪೊಲೀಸ್ನವ್ರನ್ನೂ ಕೆರ್ನ ವಿಡ್ರಾ ಮಾಡಿ, ಆಮೇಲೆ ಅವ್ರನ್ನ ಪೊಲೀಸ್ ಅವ್ರ ಜೊತೆನೆ ಕರ್ಕೊಂಬಂದು ಸ್ಟೇಷನ್ನಲ್ಲಿ ವಿಚಾರಣೆ ಮಾಡಿ ಸ್ಟೇಷನ್ ಬೇಲ್ ಕೊಟ್ಟಿರೋ ಅಂಥದ್ದು. So cases some are station bailable, ಅದಕ್ಕೆ ಸ್ಟೇಷನ್ ಬೇಲ್ ಕೊಡ್ತೀವಿ. ಎರಡು ಕೇಸ್ ಇದೆ ಅಲ್ಲಿ. ಒಂದು ಫಸ್ಟ್ ಕೇಸ್ ಆಗಿರೋದು 353ದು ಫಸ್ಟ್ ಕೇಸ್. ಎರಡನೇ ಕೇಸ್ ಆಗಿರುವಂಥದ್ದು 143, 147, 504, 506. ಆ ಎರಡನೇ ಕೇಸ್ ಏನಿದೆ ಅದು ಬೈಲಬಲ್ ಇದೆ, ಅದಕ್ಕೆ ಕರೆದು ಎಂಕ್ವೈರಿ ಮಾಡಿ ಸ್ಟೇಷನ್ ಬೈಲ್ ಕೊಟ್ಟಿದ್ದೇವೆ. ಫಸ್ಟ್ ಕೇಸು ಅದಕ್ಕೆ ಏನು ಪ್ರೊಸೀಜರ್ ಇದೆ ಅದನ್ನು ಪ್ರಾಪರಾಗಿ ಫಾಲೋ ಮಾಡಿದ್ದೀವಿ. ಅಂದರೆ ಬಿಲೋ 7 ಇಯರ್ಸ್ ಇದ್ದರೆ, ಅರುಣೇಶ್ ಕುಮಾರ್ ಕೇಸ್ ಅಂತ ಒಂದಿದೆ, ಅದರಲ್ಲಿ ಬಿಲೋ 7 ಇಯರ್ಸ್ ಇದ್ದರೆ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ಇದೆ, ಅದ್ರ ಪ್ರಕಾರನೇ ನೋಟಿಸ್ ಕೊಟ್ಟು ಅವ್ರಿಗೆ ಕಳಿಸಿದ್ದೇವೆ. ಅದನ್ನು ವೈಲೇಟ್ ಮಾಡಿದ್ರೆ ಫರ್ದರ್ ನೀವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಎಲ್ಲ ಕೇಸ್ ಹೇಳುತ್ತೆ. ಅದ್ರ ಪ್ರಕಾರ ಫರ್ದರ್ ಬೇಕಿದ್ರೆ ಮಾಡ್ತೇವೆ ಪ್ರೊಸೀಜರ್. ಸೊ ಬೇರೆ ಥರ ಏನು ಇವ್ರಿಗಾದರೆ ಬೇರೆ ಥರ ಟ್ರೀಟ್ ಮಾಡಿದ್ದಾರೆ, ಅವ್ರಿಗಾದರೆ ಬೇರೆ ಥರ ಟ್ರೀಟ್ ಮಾಡಿದ್ದಾರೆ, ಆ ಥರದ್ದು ಯಾವುದೂ ಇಲ್ಲ. That has been just a manipulation ಅಷ್ಟೆ. ಅದೇನು ಪ್ರೊಸೀಜರ್ ಫಾಲೋ ಮಾಡಬೇಕು ಅದನ್ನೇ ಮಾಡ್ತಾ ಇದ್ದೇವೆ. ಅದು ಆ 353 ಜೊತೆಗೆ ಬೇರೆ ಸೆಕ್ಷನ್ಸ್ ಎಲ್ಲ ಇದ್ದಾಗ ಅದಕ್ಕೆ ಬೇರೆ ಕ್ರಮ ತಗೋಬೋದಾಗಿದೆ. ಅಂಥದ್ದಿದ್ದರೆ ಬೇರೆ ಕ್ರಮ ತಗೊಂಡಿರ್ತಾರೆ ಬೇರೆ ಕೇಸ್ಗಳಲ್ಲಿ. Otherwise this is the procedure. ಇಲ್ಲ, see, they can tell anything. ನಾವು ಅದಕ್ಕೆ ಆ ನರೇಟಿವ್ಗೆಲ್ಲ ಎಲ್ಲದಕ್ಕೂ ರೆಸ್ಪಾಂಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಬೇಕಿದ್ರೆ ಏನು ಬೇಕಿದ್ರೂ ಹೇಳ್ಬೋದು. Like those things we cannot respond. Whatever we are suppose to tell ಅದು ನಾವು ಹೇಳ್ತಾ ಇದ್ದೇವೆ. ಆ ಥರದ್ದು ಯಾವುದೂ ಇಲ್ಲ. This is a representative ಒಬ್ಬರು ಕೇಳಿದ್ರು ದಟ್ ನೀವು ವಿಡ್ರಾ ಮಾಡಿ, ನಾವು ಕರ್ಕೊಂಬರ್ತೀವಿ, ನಿಮ್ಮ ಜೊತೆ ಬರ್ತೇವೆ, 100% ಬರ್ತೇವೆ, ಆದರೆ ಸ್ವಲ್ಪ ಫೋರ್ಸನ್ನು ವಿಡ್ರಾ ಮಾಡಿ, ಈ ಥರ ಬೇಡ ಅಂತ. We said fine, when they are law abiding, ನಾವು ಆ ಥರ ಏನು ಮಾಡೋ ಅವಶ್ಯಕತೆ ಇಲ್ಲ. ನಾವು ಆಮೇಲೆ ನಮ್ಮ ಪೊಲೀಸ್ ಜೊತೆನೇ ಬಂದಿದ್ದಾರೆ. ಇಲ್ಲ, ಆ ಥರ ಅಲ್ಲ. ಸೊ ಬೇಸಿಕಲಿ ನಾವು ಕಳಿಸಿದ್ದು ಮೂರೇ ಜನನ್ನ ಫಸ್ಟು, ಅವ್ರನ್ನ ಕರ್ಕೊಂಬನ್ನಿ ಎನ್ಕ್ವೈರಿಗೆ ಅಂತ. ಅವರು ನೀವು ಈವನ್ ಇದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅದು ಆಲ್ರೆಡಿ ಸರ್ಕ್ಯುಲೇಟ್ ಆಗ್ತಾ ಇದೆ, ಏನು ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸ್ನವರು, ಆ ನೋಟಿಸ್ ನೀವು ಆ ನೋಟಿಸನ್ನು ಓದಿದ್ರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದಿರುವಂಥ ನೋಟಿಸು, ಅದನ್ನು ಎನ್ಕ್ವೈರಿಗೆ ನೀವು ಇಮಿಡಿಯೇಟಾಗಿ ಹಾಜರಾಗಬೇಕು ಅಂತಲೇ ಹೇಳುತ್ತೆ. ಅದ್ರ ಪ್ರಕಾರನೇ ನೋಟಿಸ್ ಕೊಟ್ಟಿದ್ದಾರೆ. ಅವರು ಹಾಜರಾಗದೆ ಒಳಗೆ ಹೋಗಿ ಆಮೇಲೆ ಜನನೆಲ್ಲ ಕರೆಸಿದ್ದಕ್ಕೆ ಉಳ್ದಿದ್ದ ಜನನ ಕಳಿಸಿರೋದು. ಈಗ ಫಾರ್ ಎಕ್ಸಾಂಪಲ್ ಒಂದು ಮನೆ ಮುಂದೆ 1000 ಜನನ ಸೇರಿಸಿದ್ರೆ ಅದಕ್ಕೆ ಕಂಟ್ರೋಲ್ ಮಾಡೋ ಅಷ್ಟು ಜನನ ಕಳಿಸ್ಬೇಕಾಗತ್ತಲ್ಲ. ಈಗ 3 ಜನನ ನೀವು ಕಳಿಸಿದ್ದನ್ನ ಆ 3 ಜನ ಏನು ಕಂಟ್ರೋಲ್ ಮಾಡ್ತಾರೆ ಅಷ್ಟು ಜನ ಇದು ಪಬ್ಲಿಕ್ನ? ಹಾಗಾಗಿ ಉಳಿದವ್ರನ್ನ ಕಳಿಸಿ ಅವ್ರನ್ನ ಕರ್ಕೊಂಡು ಎನ್ಕ್ವೈರಿಗೆ ಬೇಕಾಗಿದ್ದನ್ನ you cannot just because ಈಗ ಒಂದು ಲಾ ಪ್ರಕಾರ 3 ಜನ ಹೋಗಿ ನೀವು ಎನ್ಕ್ವೈರಿಗೆ ಬರ್ಬೇಕಂತ ಕೇಳಿದ್ದನ್ನ just because 1000 people gather ಆದರೆ you will not be able to change that ಅಲ್ವಾ? ಹಂಗಿದ್ರೆ then it is a number thing. ನಾನು 2000 ಸೇರಿಸ್ತೀವಿ ಅಂದರೆ ಎನ್ಕ್ವೈರಿನೇ ಮಾಡಬಾರ್ದು ಅಂತ, ನಾನು 5000 ಸೇರಿಸಿದ್ರೆ ಕೇಸೇ ಮಾಡಬಾರ್ದು ಅಂತ ಆಗ್ಬಿಡುತ್ತೆ ಅಲ್ವಾ? ಕಾನೂನು ಪ್ರಕಾರ everybody is the same. If you do a mistake, case will be booked. If you are called for an enquiry, you have to appear ಕಾನೂನಾತ್ಮಕವಾಗಿ. Just because some person says that ನಾನು 500 ಜನ ಸೇರಿಸಿದ್ರೆ, it is not some number game like 500 ಜನ ಸೇರಿದ್ರೆ ಈ ಥರ ಕಾನೂನು, 1000 ಜನ ಸೇರಿಸಿದ್ರೆ ಬೇರೆ ಥರ ಕಾನೂನು ಅಂತ ಇಲ್ವಲ್ಲ. Where is that? ಕಾನೂನು 1 ಲಕ್ಷ ಜನ ಸೇರಿಸಿದ್ರು ಅದೇ ಕಾನೂನು. ಕಾನೂನು ವೋಂಟ್ ಚೇಂಜ್. ಇಲ್ಲ, ಅದನ್ನೇನಾದರೂ ಇದ್ದರೆ they can always submit it to court, we will take care. ಯಾವ ಪ್ರೋಸೆಸ್ನಲ್ಲಿ 1% ಕೂಡ ನಮ್ಮ ಕಡೆಯಿಂದ ಯಾವುದು ಮಿಸ್ಟೇಕ್ ಇಲ್ಲ. Whatever notice was supposed to be given, both the notices were given. ಅವರಿಂದ ಸೈನು ಕೂಡ ತಗೊಂಡಿದ್ದೇವೆ ಕ್ಲಿಯರ್ ಕಟ್ ಆಗಿ. ಅಲ್ಲ, whenever it is required ಅದು ಐಒಗೆ ಸಂಬಂಧಪಟ್ಟಿದ್ದು. See, I am not the IO. IO ಯಾವಾಗ ಬೇಕಿದ್ರೂ ಕರ್ಸ್ಕೊಳ್ಳೋ ಒಂದು ಅಧಿಕಾರ ಅವ್ರಿಗಿದೆ, ಅವ್ರು ಕರ್ಸ್ಕೊತಾರೆ ಎನಿ ಟೈಮ್. ಅದು ಅವರು ಅದಕ್ಕೆ ಕೋಆಪ್ರೇಟ್ ಮಾಡದೇ ಇದ್ದರೆ ಏನು ಪ್ರೊಸೀಜರ್ ಪ್ರಕಾರ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು, ಅದನ್ನು ಕೂಡ ಇದೆ, ಅದನ್ನು ಮಾಡ್ತಾರೆ.
ಸರ್, ಬ್ಲಾಸ್ಟಿಂಗ್ ಕೇಸ್ ಆಯ್ತು, ಫಸ್ಟ್ ಕೇಸ್ ಅದೇ ಸರ್. ಆ ಕೇಸ್ ಏನಾಗಿದೆ ಸರ್? ಮತ್ತು ಅದರಲ್ಲಿ ಆರೋಪಿಗಳ ಇನ್ನೂ ಒಬ್ಬ ಆರೋಪಿ ಬಂಧನ ಆಗಿಲ್ಲ.
ಅದೇ ಒಂದಾಗಿಲ್ಲ, ಅದನ್ನು ವಿಚಾರ ಮಾಡ್ತಾ ಇದ್ದೀವಿ. ಬೇಗನೆ ಅದನ್ನು ಒಂದು ಬಂಧನ ಮಾಡಬೇಕಾಗಿರೋದು ಪೆಂಡಿಂಗ್ ಇದೆ, ಮಾಡ್ತೀವಿ.
ಸರ್, ಈಗ ಬಂಧನ ಅಮಾಯಕ ಅಂತ ಹೇಳುವಂಥದ್ದು.
ಅಲ್ಲ, ಈಗ ಈ ಮೂರು ಜನ ಕೂಡ ಅವ್ರ ಪ್ರಕಾರ ಅವ್ರ ಅಮಾಯಕರೇ. ಈ ಮೂರು ಜನ ಈಗ ನಾನೇನು ದರೋಡೆ ಕೇಸ್ ಹೇಳಿದೆ, ಅವರು ಕೂಡ ಅವ್ರ ಪ್ರಕಾರ ಅವ್ರ ಅಮಾಯಕರೇ. ನಾವು ಏನು ಎವಿಡೆನ್ಸ್ ಕೊಡಬೇಕು ಅದನ್ನು ಕೊಡ್ತೀವಿ ಕೋರ್ಟ್ಗೆ. ಅವರು ಏನು ಇಲ್ಲ ನಾನು ಅಮಾಯಕ ಅಂತಾರೋ ಅವ್ರು ಕೋರ್ಟ್ಗೆ ಹೇಳಿ. As per that, law is very simple. It is not what I say or somebody else says ಥರ ಅಲ್ಲ ಅದು. ಕಾನೂನಿಗೆ ಬೇಕಾಗಿರೋದು ಸಾಕ್ಷಿ, ಅದ್ರ ಪ್ರಕಾರನೇ ಮಾಡೋದು. ಈಗ ನಾನು ರ್ಯಾಂಡಮ್ ಆಗಿ ಇಲ್ಲಿಂದ 5 ಜನನ ಕರ್ಕೊಂಡು ಹೋಗ್ಬಿಟ್ಟು ಈ ಕೇಸ್ನಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ಕೋರ್ಟ್ ಒಪ್ಕೊಳ್ಳುತ್ತಾ? ಕೋರ್ಟಿಗೆ ಬೇಕಾಗಿರೋದು ಸಾಕ್ಷಿ ಅಲ್ವಾ? ಆ ಸಾಕ್ಷಿ ಏನಿದೆ ಕೋರ್ಟಿಗೆ ಕೊಡ್ತೀವಿ. ಅಲ್ಲ, ಆ ಸ್ಥಳದ ಮಾಲೀಕರು ಯಾರು ಅನ್ನೋದು ಫಸ್ಟ್ ವಿಚಾರ ಮಾಡಬೇಕಲ್ಲ ಅದು. ಸಿ, because ಒಂದು ವರ್ಷನ್ is ಅದು ಗೌರ್ಮೆಂಟ್ ಜಾಗ ಅಂತ ಹೇಳಿ, ಇನ್ನೊಂದು ವರ್ಷನ್ ಪ್ರೈವೇಟ್ ಜಾಗ ಅಂತ ಹೇಳ್ಬಿಟ್ಟು, ಅದು ಗೌರ್ಮೆಂಟ್ ಜಾಗನ ಪ್ರೈವೇಟ್ ಜಾಗನ ಅನ್ನೋದು ವಿಚಾರಣೆ ನಡೀತಾ ಇದೆ. If it's a private ಜಾಗ ಅವರು ಕೂಡ ಅರೆಸ್ಟ್ ಆಗ್ತಾರೆ ಡೆಫಿನೆಟ್ಲಿ. Because ಅದನ್ನ ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ಕೇಳಬೇಕಲ್ಲ. ನೀವು ಹೋಗಿದ್ದ ಸ್ಪಾಟ್ನಲ್ಲಿ ಅಲ್ಲೇನು ಲೈಟ್ ಬಂದು ಹೇಳಲ್ಲ ಇದು ಪ್ರೈವೇಟ್ ಜಾಗ ಇದೆ, ಇದು ಗೌರ್ಮೆಂಟ್ ಜಾಗ ಇದೆ ಅಂತ ಎಲ್ಲಿ ಹೇಳುತ್ತೆ? ಅಲ್ಲಿ ವಿಚಾರಣೆ ಮಾಡಿದಾಗ ಈಗ ತಹಸೀಲ್ದಾರ್ನವರು ಅದಕ್ಕೆ ಅಗೇನ್ ನಾನು ಇದನ್ನ ಪ್ರೆಸ್ ನೋಟಲ್ಲಿ ಕೂಡ ಹಾಕಿದ್ದೆ. ತಹಸೀಲ್ದಾರ್ ವಿಚಾರಣೆ ಮಾಡಿ ಯಾರು ಇದನ್ನ ಮಾಡಿಸ್ತಿದ್ದಿದ್ದು ಅಂತ ಅಲ್ಲಿ ಮಾಡ್ತಿರೋ labourers, see, labourers will not have any licence. Whenever you ask, labourers will only tell ಇದು ನಮ್ಮ ಕಡೆಯಿಂದ ಗಣಿಗಾರಿಕೆ ಯಾರು ಮಾಡಿಸ್ತಿದ್ದಾರೆ ಅನ್ನೋ ಹೆಸರು ಹೇಳ್ತಾರೆ. ಆ ಹೆಸರು ಯಾರು ಹೇಳಿದ್ರು ಅವ್ರದ್ದು ತಹಸೀಲ್ದಾರ್ ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ಥರ ಇಂಥವ್ರು ಅಂತ. ಅವ್ರೇನು ಗೊತ್ತಿಲ್ಲದೆ ಇರೋರು ಯಾರೋ ಮಾಡ್ತಿದ್ದಾರೆ ಅಂತಲೂ ಕೊಟ್ಟಿಲ್ಲ, ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ. ಆ ಬೇಸಿಸ್ ಮೇಲೆ ಅದೇ ಹೆಸರುಗಳ ಮೇಲೆ FIR ಆಗಿದೆ. ಆ ಇಬ್ಬರನ್ನೇ ನಮ್ಮವರು ವಿಚಾರಣೆ ಮಾಡಿ, ಅದು I mean ಆ ಕೆಲಸದವ್ರು ಯಾರಿದ್ದಾರೆ ವಿಚಾರಣೆ ಮಾಡಿ ಅದರಲ್ಲಿ ಒಬ್ಬ ಅರೆಸ್ಟ್ ಆಗಿದ್ದಾನೆ, ಇನ್ನೂ ಒಬ್ಬ ಪೆಂಡಿಂಗ್ ಇದೆ. ಅಲ್ಲ, ಅದು ಕ್ಲೂ ಇದೆಯಾ ಅಂದರೆ ಹೆಂಗೆ ನಾನು ಈಗ ಹೇಳಿದ್ರೆ ಅವ್ರು ಅಲ್ಲಿಂದ ಮೂವ್ ಆಗ್ತಾರೆ ಹೇಗೆ? It's not like that ಅಲ್ಲ. I mean clue ಇರ್ಬೋದು, ಇಲ್ಲದೆ ಇರ್ಬೋದು. ಅಲ್ಲ, ಇಷ್ಟು ಲೇಟ್ ಯಾಕೆ ಅಂದರೆ ಎಲ್ಲರೂ ಸಿಕ್ಬಿಡಲ್ಲ ಅಲ್ಲ ಇಮಿಡಿಯೇಟಾಗೆ. We will put our efforts, ಸಿಗಬೇಕಲ್ಲ. ಈಗ 4 ವರ್ಷ ಆದಮೇಲೆ ಒಬ್ಬನು ಸಿಕ್ಕಿದ್ದಾನೆ. ಇಷ್ಟು ಲೇಟ್ ಯಾಕೆ ಅಂತ ಕೇಳಿದ್ರೆ 4 ವರ್ಷ ಸಿಕ್ಕಿರಲಿಲ್ಲ, ಆಗಿತ್ತು ಈ ಕೇಸ್, ಅದಾದ್ಮೇಲೆ ಈಗ ಸಿಕ್ಕಿದ್ದಾರೆ, ಸಿಗ್ತಾರೆ. ಅಲ್ಲ, ಅವರು ಹೇಳ್ಬೋದು, ನಾವು ಪ್ರೆಸ್ ನೋಟಲ್ಲಿ ಆಲ್ರೆಡಿ ಕೊಟ್ಟಿದ್ದೀವಿ ರೌಡಿ ಶೀಟರ್ ಅಂತ. ಅಲ್ಲ ಅಂತ ಅವ್ರು ಹೇಳೋದಾದ್ರೆ ಅದು ಅವರು. See, I cannot reply for everything that somebody tells. ನಾಳೆ ಹಂಗಿದ್ರೆ 1000 ಹೇಳಿದ 1000ಕ್ಕೂ ನಾನು ರಿಪ್ಲೈ ಹೇಗೆ ಕೊಡಲಿ? ನಾವು ಏನು ಕೊಟ್ಟಿದ್ದೀವಿ ಅದ್ರ ಬಗ್ಗೆ ಕೇಳಿ. ನೀವೇನಾದರೂ ನಮ್ಮಲ್ಲಿ ಮಾಹಿತಿ ತಪ್ಪಿದ್ರೆ ನಾವು will rectify it. ಅದೇ ನಾವು ಕೊಟ್ಟಿದ್ದೀವಲ್ಲ ರೌಡಿ ಶೀಟರ್ ಅಂತ. ಹೌದು, ಅಂದರೆ ಠಾಣೆಗೆ ನುಗ್ಗಿದ್ರೆ ಆ ಥರ ಮಾಡಿರೋದ್ರಲ್ಲಿ ಅವ್ರ ಜೊತೆ ಯಾರಿರ್ತಾರೋ ಅವ್ರು ಆಟೋಮೆಟಿಕ್ಲಿ ಆರೋಪಿಗಳೇ ಆಗ್ತಾರಲ್ವಾ? An unlawful assembly, once it is an unlawful assembly, ಅವರೆಲ್ಲರೂ ಸೇರ್ಕೊಳ್ತಾರಲ್ಲ.
ಈಗ ಒಂದು 10 ಜನ ಬರ್ತಾರೆ, ಅದರಲ್ಲಿ ಒಬ್ಬ ಕಲ್ಲು ಹಾಕ್ತಾನೆ, ಇನ್ನು ಒಂಬತ್ತು ಜನದ್ದು, ಒಂಬತ್ತು ಜನರಿಗೂ they'll be in the same case. ಈಗ ಇದೇ ಕೇಸ್ ತಗೊಳ್ಳಿ, ಇಲ್ಲಿ ಒಂದು ದರೋಡೆ ಆಗಿದೆ, ಅದರಲ್ಲಿ ಒಬ್ಬ ಮಾತ್ರ ಹೋಗಿ ಕಿತ್ಕೊಂಡಿದ್ದು ಗೋಲ್ಡ್ ಎಲ್ಲ, ಇನ್ನಿಬ್ರು ಬಾಗ್ಲ ಹತ್ರ ನಿಂತ್ಕೊಂಡಿದ್ರು. ಆ ಇಬ್ಬರದ್ದೇನು ತಪ್ಪಿಲ್ಲ ಅಂದಂಗೆ ಆಯಿತು. ನೀವು ಹೇಳೋ ಲಾಜಿಕ್ ಯೂಸ್ ಮಾಡಿದ್ರೆ, ಅನಾಲಜಿ ನಾವು ಹೇಳ್ತಾ ಇರೋದು. ಮತ್ತೆ ಸೇಮ್ ನೀವು ಈ ಕೇಸ್ಗೆ ಆ ಕೇಸ್ಗೆ ನಾನು ಇದು ಕೊಡ್ತಾ ಇದ್ದೀನಿ ಅಂತಲ್ಲ, ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ. Thank you.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.